ಹಾಲಕನೆ ಸದ್ಯ ಅದಕ್ಕವ ನಾಷ್ಟನೂ ಮಾಡ್ದಂಗೆ ಕುಂತಿದೀಯೇ? ಅಯ್ಯೋ ಯಾಕೋ ಚಳಿ ಚಳಿ ಕನತ್ತೆ, ಆಯ್ಕಿಲ್ಲ, ತಲೆನೋವು ಜ್ವರ ಬಂದಂಗೆ ಆಗ್ಬಿಟ್ಟದೆ ನನಗಂತೂ. ಸೊಸಿ ಇದಲ್ಲ, ಚಳಿ ಚಳಿ ಬಂದಂಗೆ ಆಗದೆ. ಹ್ಞೂ ಮಾಡಿದ ನಿಮ್ಮೂರಿಗೆ ಫೋನ ಮಾಡಿ ಕೇಳುವೆ, ಜಯಣ್ಣ ಅಲ್ಗೇನಾರು ಹೋಗಿಗಿದಂತ. ಹ್ಞೂ ಹೋಗಿದೆ ಅತ್ತೆ ನೆನೆ ದಿವಸ. ಶಿವ ಯಾಕೋ ಆಯ್ತೇನಿಲ್ಲ. ಹೋಗಿದ್ನ, ಹೋಗ್ಬಿಟ್ಟು ಪದ್ಮನ್ ಕೈಲಿ ಫೋನ್ ಮಾಡಿಸಿದೆ. ಪದ್ಮನ್ ಕೈಲಿ ನಮ್ಮ ಯಾವ ಅಕ್ಕ ಸಾವಿತ್ರಕ್ಕಂಗೆ ಫೋನ್ ಮಾಡಿಸಿದೆ. ಅಲ್ಗೂ ಹೋಗಿಲ್ವಂತೆ ಕಣತ್ತೆ. ಇವತ್ತು ಹನ್ನೆರಡು ಹದಿಮೂರು ದಿವಸ ಆಯ್ತು ಕಣ್ಬಿಡಿ ಅತ್ತಾಗೆ. ಅದು ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ಮುಂಡೆ ಇವಾಗ ಆಯ್ಕಿಲ್ಲ ಕಣ ನಮಗೆ. ನಿಮ್ಮ ಅಣ್ಣನಿಗೆ ನಿಮ್ಮ ಅತ್ತಿಗೆ ಫೋನ್ ಮಾಡಿದ? ಅಯ್ಯೋ ಏನಂತ ಫೋನ್ ಮಾಡೋಣತ್ತೆ, ಮಾಡಿಲ್ಲ ಅವ್ರಿಗೆ. ಅಲ್ಲ ಕಣವ, ಯಾಕೆ ಬುದ್ಧಿ ಇಲ್ಲ ನಿನಗೆ? ಇಷ್ಟೆಲ್ಲ ಆಗದೆ ಹೋಗಿ ಹದಿಮೂರು ದಿವಸ ಆಗದೆ ನಿನ್ ಗಂಡ ಅವ್ರಿಗೊಂದು ಫೋನ್ ಮಾಡಿ ನೀನು ತಿಳಿಸ್ಬಿಟ್ರೆ ಏನು ಸಣ್ಣಳದಿಯಾ? ಅದೇನಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಏನು ನಿನ್ಗೆ ಏನು ಮಾಡ್ಬಾರ್ದು ಮಾಡಿದಾರ ಅವರು? ನಿನ್ನ ಕೈಯಾರ ನೀನು ಹಾಳು ಮಾಡ್ಕೊಬಿಟ್ಟು ಸುಮ್ಮನೆ ಅವಳ ಚೆನ್ನಾಗಿ ಆಡ್ತೀಯ ಬಿಡು. ಅಯ್ಯೋ ಯಾವ ಮಕ ಒತ್ಕ ಮಾಡೋಣಂತೆ ಫೋನ. ಅಯ್ಯೋ ಸುಮ್ಕಿರಿ, ಹೇಳ್ನಿಲ್ಲ ನನ್ನ ಕತೆ. ಸರಿ ಬಿಡು, ನೀನುವೇ ಒಳ ಚೆನ್ನಾಗಿ ಕಲ್ತಿದ್ದಿ ಕಣ ಬುದ್ಧಿಯ. ಏನು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನ ಕಟ್ಕ್ರ ಅವ್ರ ಮನೆ ಜನ ನಿಮ್ಮ ಮನೆ ಜನಗಳನ್ನ ನೋಡಿಲ್ವಾ? ಫೋನ್ ಮಾಡಿ ಹಿಂಗೆ ಆಗದೆ ಹಿಂಗ ಹಿಂಗೆ ಬಿಟ್ಟದೆ ಅಂತ ಎಲ್ಲರೂ ಫೋನ್ ಮಾಡಿ ನೀನು ಹೇಳಕ್ ಕಂಡಿವ್ನಿ. ಹೇಳ್ದನೆ ಹಿಂಗೆ ಎಲ್ಲಾನು ನೀನು ಒಬ್ಳೆ ನೋವು ತಿನ್ಕೊಂಡು ಕುಂತ್ಕೊಂಡ್ರೆ ಒಂಟಿ ಮನೇಲಿ, ಇಲ್ಲ ಬಾ ಮನೆಗೆ ಹಳೆ ಮನೆಗೆ ಅಂದ್ರು ಬರೋಲೆ. ಅಯ್ಯೋ ಏನ್ ಮಾಡಕ್ಕತ್ತೆ, ಇಲ್ಲಿ ದೀಪ ಕಸ್ಕೊಂಡು ಇರ್ತೀನಿ ಸುಮ್ಕಿರಿ. ಇಲ್ಲ ಗಂಡ್ ಮಕ್ಳು ಸಸರ್ನಾರು ಕರ್ಕ ಬಂದ್ರೆ ಅದಕ್ಕೂ ಒಪ್ಪಲೆ. ಫೋನ್ ಮಾಡ್ರು ಫೋನ್ ಎತ್ತುತ್ತೆ ಇಲ್ಲ ಕಣತೆ, ಬ್ಲ್ಯಾಕ್ ಲಿಸ್ಟ್ ಹಾಕಬಿಟ್ಟವ್ರೆ, ಫೋನ್ ಹೋಗ್ದಂಗ್ ಮಾಡ್ಕೊಂಡವ್ರೆ. ತಿರ್ಗಾ ಅವ್ರ ಮುಂದಕ್ಕೆ ಹೋಗೋಣತ್ತೆ ನಾನು ಕೇಳಕ್ಕೆ ಕರೆಯಕ್ಕೆ. ಸೂರ್ಯಚಂದ್ರನ್ಗೆ ಹೇಳಕ್ ಬೇಡ ಸರಿಯಾ? ಅವ್ರಿಗೆ ಹೇಳ್ದವ್ರು ಪರವಾಗಿಲ್ಲ, ಇವ್ರಿಗೆ ಹೇಳುವೆ ನೀನು? ಹಾ ಫೋನ್ ಮಾಡಿ ಹೇಳಕ್ಕಾಯ್ತಿತ್ತಿಲ್ವ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಗೆ? ನಿಮ್ಮ ಆದೇವನ್ಗೆ ಎಲ್ಲ ಗೊತ್ತು, ಪೊಲೀಸ್ನವರು ಪೊಲೀಸ್ನವ್ರು ದೊಡ್ಡ ಪೊಲೀಸ್ನವ್ರು ಎಲ್ಲ ಗೊತ್ತು. ಒಂದು ಕಂಪ್ಲೇಂಟ್ನ ಬರ್ಸ್ಬಿಟ್ಟು ಎಲ್ಲಿದ್ದಾನೋ ಅಂದ್ರೆ ಹುಡುಕಿ ತಡ್ಕಿ ಬಿರ್ಬಿರು ಹುಡಿ ಕೊಡ್ತಾರಪ್ಪ. ಹಿಂಗೆ ಕತ್ಕೊಂಡು ಕರ್ಕೊಂಡು ಊಟನೂ ಬಿಟ್ಕೊಂಡು ನೀನು ಕೋಣೆಯಲ್ಲಿ ನಡ್ಕೊಂಡು ಕುತ್ಕೊಂಡು ಕಂಡಿದ್ದಾರ? ಏನು ಹೇಳ್ಬಿಟ್ರೆ ಏನಂತ ನಿನಗೆ? ಫೋನ್ ಮಾಡಿ ಹೇಳು ನಿಮ್ಮ ಅಣ್ಣಂಗು ನಿಮ್ಮ ಅತ್ತೆ ಕೊಟ್ಟು ಮಾತಾಡು.
ಓ ಇಲ್ಲಿದೆಯಾ?
ಕಣ್ ಬನ್ನಿ, ಈಗ ಬಂದೆ ಕಣ ಮಾವ. ಬನ್ನಿ ಮಾವ, ಬನ್ನಿ ಕೂತ್ಕೊಳ್ಳಿ.
ಏನಾರು ವಿಷಯ ಗೊತ್ತಾಯ್ತವ?
ಏನು ಸದ್ದು ಸುಳಿ ಏನು ಇಲ್ಲ ಕಣ್ಮವ.
ಏನೂ ಇಲ್ಲ. ಹ್ಞೂ ಕಾಣೆ ಕಣವಂತಾಗೆ ಅದೇನು ಕಾಣೆ, ಅದು ಎಲ್ಲಿ ಹೋಗಿದಾನೋ ಬಡ್ಡಿ ಐದ ಯಾತಕ್ಕೆ ಹೋಗಿದಾನೋ ಹೋಗಿ ಹೆಚ್ಚು ಕಮ್ಮಿ ಅವ್ನು ನೋಡಿ ಹದಿನೈದು ದಿವಸ ಆಯ್ತು ನಾನು. ಅವ್ನು ಹೋಗೊಂದು ಹತ್ತು ಹನ್ನೆರಡು ದಿವಸ ಆಗ್ನಿಲ್ವಾ?
ಹ್ಞೂ ಹದಿಮೂರು ದಿವಸ ಆಯ್ತು ಕಣ್ಮವ ಇವತ್ತಿಗೆ.
ಫೋನು ಗೀನು ಮಾಡಿಲ್ಲ. ಅವ್ನು ಫೋನ್ಗೊಂದ್ಸಲ ಫೋನ್ ಮಾಡಬೇಕಾಗಿತ್ತು.
ಮಾಡಿದೆ ಕಣ್ಮವ, ಸುಚ್ಚಪ್ಪ ಅಂತ ಬರ್ತದೆ.
ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನ? ಎಲ್ಲಿ ಹೊಂಟೋದ? ಥೂ, ನೀನು ಮಾಡೋ ಕೆಲಸಗಳು ಒಂದೊಂದಲ್ಲ ಕಣ್ಮಗ. ಏನಾರು ಸುಲಭ ಅನ್ಕೊಬಿಟ್ಟಿದ್ಯಾ? ಕಂಡೋರ್ ಮನೆ ಆಸ್ತಿಗೆ ಕೊಟ್ಟೆಣ್ಣು ಕುಳ್ಕೋರ್ಗು ಎಲ್ಲರ ಅಪ್ಪನ ಮನೆಗೆ ಒಂದು ಒಳ್ಳೇದಾಲಿಂತ ಬಯಸ್ಬೇಕು ಹೊರ್ತು ಕೇಳಿ ಬಯಸೋರು ಇನ್ನೇ ನಮಗೂ ಕೇಳಿ ಆಗೋದು. ಹಾಲು ಉಂಟವ್ರು ಯಾವತ್ತೂ ತಣ್ಣಗಿರ್ಲಿ ಅಂತ ಆಶೀರ್ವಾದ ಮಾಡಬೇಕು ಹೆಣ್ಮಕ್ಳು. ಅದು ಬಿಟ್ಟು ವಿಸಕಾರಕ್ಕೆ ಹೋದ್ರೆ ಇನ್ನೇನತ್ತದು ಇನ್ನೇನತ್ತದು ಹೇಳು? ಅವನೇ ಎಷ್ಟು ಮನ್ಸು ಕೆಡ್ಸ್ಕೊಂಡು ಹೋಗಾನೆ ಅಂದರೆ ಲೆಕ್ಕಾಕು ನಿನ್ಗೇನು ಮನ್ಸತ್ತಿಲ್ವಾ?
ಅವ ದೇವ್ರಣೆಗೂ ನಾನು ಕೇಸ್ ಹಾಕ್ಬೇಕು ಅಂತ ಇತ್ತಿತ್ತಿಲ್ಲ ಕಣ್ಮವ ನನಗೆ. ಅವಳು ಕಾಮ್ಲಿ ಮುಂಡೆಯಿಂದನೇ ನಂದು ಹಿಂಗೆ ಹಿಂಗೆ ಎಲ್ಲ ಇಷ್ಟೆಲ್ಲ ಆಗಕ್ಕೆ ಅವಳೆ ಕಾರಣ. ನಾನು ಬರೀ ಹೋಗಿ ಮೀಟ್ ಮಾಡ್ಕೊ ಬಂದ್ಬಿಟ್ಟು ಲಾಯರ, ಇನ್ನು ಆಫೀಸ್ ದಿಕ್ಲೆ ಹೋಗಿತ್ತಿಲ್ಲ ನಾನು. ಇವರೇ ಬೇಡ ಅಂದಮೇಲೆ ನನಗೇನು ಅನ್ಕೊಂಡು ನಾನು ಎದೆ ಗುಂಡಾಕೊಂಡು ಸುಮ್ಮನೆ ಇದ್ದೆ. ತಗ ಬೇಡವೇ ಬೇಡ ನಮ್ಗೆ ಯಾಕೆ. ಈಗ ಇವ್ರೇನಾರು ಒಪ್ಕೊಂಡಿದ್ರೆ ಬೇಕಾದ್ರೆ ಏನಾರು ನೋಡ್ಬೋದಾಗಿತ್ತು. ಲಾಯರು ಪಾಯರು ಅನ್ಕೊಂಡು ನಾನು ತಿರ್ಕೊಂಡು ನಿಂತ್ಕೊಳಕ್ಕಾಗದ ಕೋರ್ಟು ಕಚೇರಿ ಅನ್ಕೊಂಡು ಅಂದ್ಬಿಟ್ಟು ಬ್ಯಾಡವೇ ಬೇಡ ಅನ್ಕೊಂಡು ಸುಮ್ಮನಿದ್ದೆ ಕಣ್ಮವ ನಾನು.
ಇವ್ರು ನೋಡಿದ್ರೆ ಅದೇನು ಅದೇನು ಕಂಬ್ಳಿ ಅದೇನು ಹೇಳದ್ಲ ಏನೋ ಗೊತ್ತಿಲ್ಲ, ನೋಟಿಸ್ ಹೊಂಟೋಗದೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಬಂದಿದ್ರಲ್ಲ, ನೋಟಿಸ್ ತಗೊಂಡು ನಿನ್ನ ಹೆಸ್ರಿಗೆ ಬರಿತೀವಿ ಅಂದ್ಬಿಟ್ಟು ಇವ್ರಿಗೆ ಅದೇನು ಬೇಜಾರಾಯ್ತು, ಇನ್ನು ನನ್ನ ಮ್ಯಾಕ್ ಬರ್ತಾರೆ ಅಂದ್ಬಿಟ್ಟು ಮನ್ಸು ಕೆಡ್ಸ್ಕೊಂಡು ಅವತ್ತು ಬೋದ್ಬಿಟ್ಟು ಹೋದ್ರು. ನಾನೆಲ್ಲ ಹೊಲ್ತಕ್ಕೆ ಹೋಗಾರೆ ಬಂದಾರೇನೋ ಅಂತ ಅನ್ಕೊಂಡ್ರೆ ಬರ್ನೇ ಇಲ್ವಲ್ಲ ಮವ. ಇವತ್ತು ಹದಿಮೂರು ದಿವಸ ಆಯಿತು ಹೋಗಿ, ಏನೋ ಎಂತ ಒಂದು ಅರ್ಥ ಐತೆ ಇಲ್ಲ.
ನಂಟ್ರುಗಳ ಮನೆಗೆ ಫೋನ್ ಮಾಡಿ ಕೇಳಬೇಕಾಗಿತ್ತು.
ನಕ್ಷತ್ರನೂ ಫೋನ್ ಎತ್ತುತ್ತೆ ಇಲ್ಲ, ಈ ಸೂರ್ಯಚಂದ್ರ ಅವರು ಫೋನ್ ಎತ್ತುತ್ತೆ ಇಲ್ಲ, ಅವ್ರು ಎತ್ತಿರು ಎತ್ತುತ್ತೆ ಇಲ್ಲ. ಹ್ಞೂ ಅಷ್ಟೇ, ಇನ್ನು ಯಾರಿಗೆ ಹೇಳನ್ ಮವ?
ನಿಮ್ಮ ಅಪ್ಪನ ಮನೆಯವ್ರು ಫೋನ್ ಮಾಡಿ ಹೇಳಿವೆ ಈ ಥರ ಈ ಥರ ಹಿಂಗೆ ಆಗದೆ ಅಂತ.
ಯಾವ ಮಕ ಹೊತ್ಕೊಂಡು ಹೇಳ ನಿಮ್ಮವ ನಾನು? ಯಾವ ಮಕ ಹೊತ್ಕೊಂಡು ಫೋನ್ ಮಾಡಣೆ ಅವ್ರಿಗೆ?
ಇಲ್ದೋದ್ ಮಕ ಬೇರೆ ತಂದಿಯಾ, ಇರೋ ಮಕ ಓದ್ಕೊಂಡೆ ಮಾಡು, ಇನ್ನೇನು ಮಾಡಿ. ಓ ನಾಳೆ ದಿವಸಕ್ಕೂ ಅವ್ರು ಏನು ಅನ್ಕೊಳಕಿಲ್ಲ? ಹಾಂ ನೋಡು, ನಮ್ಗೆ ಇಷ್ಟು ಕಷ್ಟ ಆದ್ರೂ ಅವಳು ಒಂದು ಮಾತು ಹೇಳಿವ್ರು ಅನ್ಕೊಳಕಿಲ್ವಾ? ಯಾಕೆ ಬೇಕು ನಿನ್ಗೆ ಆಸ್ತಿ ಬದುಕು? ಏನನ್ನ ಅವನೇನು ಸಂಪಾದನೆ ಮಾಡಿಲ್ವ ನಿನ್ನ ಗಂಡ? ಅವ್ರ ಮನೆ ಇವ್ರ ಮನೆ ಆಸ್ತಿನೇ ಬೇಕಲ್ಲ ನಿನಗೆ?
ಅಯ್ಯೋ ನನಗೆ ಯಾವ ಆಸ್ತಿನೂ ಬೇಡ, ಏನು ಬೇಡ ಕಣ್ಮವ. ಎಲ್ಲಾರು ಇರ್ಲಿ, ಇವ್ರು ಬಂದ್ಬಿಟ್ರು ಸಾಕು ಅನ್ನಂಗಾಗದೆ. ಯಾವ ಆಸ್ತಿ ಮನೆ ಬೆಂಕಿಕ ಯಾವ ಸವಸು ಬೇಡ ನನಗೆ. ನನ್ನ ಗಂಡ ಬಂದ್ಬಿಟ್ರು ಸಾಕು ಮನೆಗೆ ಅನ್ನಂಗಾಗದೆ. ಅದಕ್ಕೆ ತಾನೇ ಹೇಳ್ತಾ ಇರೋದು, ಹೋಗು ಮೊದ್ಲು ಮಗ ಫೋನ್ ಮಾಡ್ಬಿಟ್ಟು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಗೆ ಮಾದೇವನಿಗೆ ಫೋನ್ ಮಾಡಿ ತಿಳಿಸು ವಿಷಯವ, ಹಿಂಗೆ ಹದಿಮೂರು ದಿವಸದಿಂದನೂ ಕಾಣೆ ಆಗವನಿ ಅಂತ. ನೀನು ಆಟ ಮಾಡ್ಕೊಂಡು ಕೂತ್ಕೊಬೇಡ ನೀನು, ಎಲ್ಲರೂ ಹೆಚ್ಚು ಕಮ್ಮಿ ಆದ್ಮೇಲಿಂದ ಬಾಯ್ ಬಡ್ಕೊಳ್ಳೋದಕ್ಕೆ ಈಗಲೇ ಏನಾದ್ರು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿಸ್ಬಿಟ್ಟು ಅದೇನು ನೋಡ್ಬೇಕು ಮುಂದ್ಲದನ್ನ ನೋಡ್ತಾನೆ ಅವ್ನು ಗೊತ್ತು ಮಾದೇವನ್ಗೆ, ತಟ ತಟ ನುಡಿಸ್ತಾನೆ. ಅದೇನು ಹೋಗಿ ಫೋನ್ ಮಾಡಿ ಹೇಳು, ಇಲ್ಲ ಹೋಗ್ಬಿಟ್ಟೆ ಬರೋಗು, ಇಲ್ಲ ಫೋನ್ ಮಾಡಾರಿ ಹೇಳು. ಅಯ್ಯೋ ಅತ್ತೆ, ನಾನು ಯಾವ ಮಕ ಓದ್ಕೊಂಡು ಹೋಗೋಣಂತೆ ಅವ್ರ ಮುಂದಕ್ಕೆ? ನಾನು ಮಾಡಿರೋ ಕೆಲ್ಸಕ್ಕೆ ಅವ್ರಿಗೆ ಮಕ ತೋರ್ಸಕ್ಕೂ ನಾಚ್ಕೊಂಡು ಸುಮ್ಮನೆ ಇವನಿಗನತ್ತೆ.
ಅದಕ್ಕೆ ನಾವು ಹೇಳೋದು ದುಡ್ಕಕ್ಕೆ ಹೋಗ್ಬೇಡ್ದು ಯಾವ ವಿಷಯದಲ್ವೇ ಅಂತ. ತಿಳುವಳಿಕೆ ಇರಬೇಕು ಮನ್ಸನ್ಗೆ ಎಷ್ಟೇ ಆದ್ರೂ. ನಿನಗೆ ತಿಳುವಳಿಕೆ ಕಮ್ಮಿ ಕಂಡ್ಬಿಡು. ಯಾಕೆ ಹೋಗ್ಬೇಕಾಗಿತ್ತು ನಿನಗೆ ಇದೆಲ್ಲವ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಪಾಪ ದೇವ್ರಂತವ್ರು, ನಿಮ್ಮ ಹೂವು ನಿಮ್ಮ ನಿಮ್ಮ ಹೂವನೇ ಒಂಚೂರು ಕಡ್ದು ಅನ್ನೋದು ಬಿಟ್ರೆ ನಿಮ್ಮ ಅಪ್ಪನೂ ದೇವ್ರಂತದೆ ಪಾಪ. ಅವ್ರು ಒಯ್ಕ್ಳು ಅವು ಅಷ್ಟೇ, ನಾವೇನು ಹೋಗಿ ನೋಡಿಲ್ವ ಅವ್ರ ಮನೆಗಳಿಗೆಲ್ಲವ? ಅಂಥ ಜನಗಳನ್ನ ನೀ ದೂರ ಮಾಡ್ಕೊಬಿಟ್ಟಲ್ಲ ನೀನು, ಅಷ್ಟು ಮಾಡ್ದವ್ರನ್ನೆಯ. ಹಾಂ ನಿಮ್ಮ ಅಣ್ಣ ಕಣ್ಬೇಕಾದ್ರೆ ಕಣ್ಣೆ ಕೊಡೋನು ನಿನಗೆ, ಅಂಥ ಅಣ್ಣನ ನೀನು ನಿಷ್ಠುರ ಮಾಡ್ಕೊಂಡಲ್ಲ. ನಿಮ್ಮ ಹೊತ್ತಿಗೆ ವರ್ಷ ಒಳ್ಳೆಯವಳ, ನಾವೆಲ್ಲ ಹೋಗಿ ನೋಡಿಲ್ವಾ? ಓ ನಾವು ಹೋದ್ರೆ ವಾರಗಟ್ಲೆ ಇಸ್ಕೊಂಡು ಬೌನ್ಸ್ ಕಳಿಸ್ತಾರೆ. ಅಂಥವ್ರಿಗೆ ಅನ್ಯಾಯ ಮೋಸ ಮಾಡಿದ್ರೆ ದೇವರು ಒಳ್ಳೇದು ಮಾಡೋದ? ಹಾಂ ಆಗಿದಾಯ್ತು ಹೋಗಿದಾಯ್ತು, ಫೋನ್ ಮಾಡಿಬಿಟ್ಟು ಮಾತಾಡು, ಹೇಳು ಹಿಂಗೆ ಹೋಗೋರೆ ಅಂದ್ಬಿಟ್ಟು. ಏನು ನಿನ್ನ ಮೀಸೆ ಬಗ್ಗೋಕಿಲ್ಲ.
ಸರಿ ಮವ ಆಯಿತು ಹೇಳ್ತೀನಿ. ಕತ್ ಮಾಡವ ಮಾಡು. ಓ ನೀನು ಇಷ್ಟು ದಿವಸ ಆದ್ರೂ ಆಲೇದ್ ಮೂರು ದಿವಸ ಆಗದ್ ನಾನು ಅವತ್ತು ಹೇಳಿ ನೀವು ನಿನಗೆ ಫೋನ್ ಮಾಡಿ ಹೇಳವ ಅವ್ರಿಗೆ ಅಂತ. ಹಿಂಗೆ ಆಟ ಮಾಡ್ಕೊಂಡು ಕುತ್ಕೊಂಡ್ರೆ ಅದದ ತಪ್ಪು ಮಾಡಿರಲ್ಲ ನೀನು. ಆ ತಪ್ಪ ನಿನ್ನಲ್ಲಿ ಮಡಿಕೊಂಡು ಸುಮ್ಮನೆ ಯಾಕೆ ಈಗ ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ ನಿಮ್ಮ ಅವ್ವನ್ ತಂದೆ. ಏನೋ ಆಗಿದಾಯ್ತು ಹೋಗಿದಾಯ್ತು ತಪ್ಪಾಯ್ತು ಅಂದ್ಬಿಟ್ಟು ಕಾಲಿಗೆ ಬಿದ್ದು ಸಮರ್ಪಣೆ ಕೇಳ್ಕೊಂಡು ಹೆಂಗೋ ನಂಟಸ್ತಾರೆ ಬೆಳ್ಕೊಂಡು ಹೋಲಿ, ನಮ್ಮ ಅಪ್ಪನ ಮನೆ ಕಳ್ಕೊಬೇಡ್ದು ಅನ್ನೋದು ನಿನ್ನ ನಿನ್ನಲ್ಲಿ ಬರಬೇಕು ಹೊರ್ತು ಕೇಸ್ ಹಾಕೊಂಡು ತಕತೀನಿ ಅವ್ರು ಕೂಡ ನಿಂತ್ಕೊತೀನಿ ಜಿದ್ದ ಜಿದ್ದಿಗೆ ಆದದ ಅದದ ಹೇಳು. ಈಗ ನೋಡಿಲಿ ಇಷ್ಟಪ್ಪ ಮನೆ, ಇಷ್ಟಪ್ಪ ಮನೇಲಿ ಒಂಟಿ ಆಗಿರೋ ಅಂತ ಹಣೆ ಬರ ನಿನ್ಗೆ ತಂದಿರೋದು. ಅದೇನು ಫೋನ್ ಮಾಡಿ ಕೇಳು ಅವ್ರಿಗೆ ಹೇಳು, ವಿಷಯ ತಿಳಿಸು.
ಫೋನ್ ಬೇರೆ ಮಾಡಿದಾರೆ ಹೋಗ್ಬಿಟ್ಟೆ ಬರೋಕೆ, ಹೋಗಿ ಹೋಗ್ಬಿಟ್ಟು ವಿಷಯ ತಿಳಿಸ್ಬಿಟ್ಟೆ ಬರೋಗು.
ಹ್ಞೂ ನೋಡ್ತೀನಿ, ಹೋಗ್ಬಿಟ್ಟು ಬರೋಕಾರ ಬರ್ತೀನಿ ತಡೀರಿ.
ಓಡ್ತೀನಿ ಗೀಡ್ತೀನಿ ಅನ್ಬೇಡ, ಈಗ ಹೋಗೀಗ ನೀನು ಒಂಡಿಗ ನೀನು ಒಂದು ಹೋಗಿ ಹೇಳ್ಬಿಟ್ಟು ಬರೋಗು. ಓ ನೀನು ಸರಿಯಾದವಳು ಕಂದ್ಬಿಡು. ಇಷ್ಟೂರ ಮಾಡ್ಕೊಬೇಡಕನವ, ಹಿಂಗೆ ಹೇಳ್ತಾರಲ್ಲ ನಮ್ಮ ಮತ್ತೆ ನಮ್ಮ ಅವನು ಅನ್ಬೇಡ. ಅವರು ಒಳ್ಳೆ ಜನ, ಅಪ್ಪನ ಮನೆಯಲ್ಲ ನೀನು ಇಷ್ಟೂರ ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಇವತ್ತಿನ ಕಾಲದಲ್ಲಿ ಯಾರಾದ್ರೂ ನಿನಗೆ ಯಾರಾದ್ರೂ ಹೇಳು.
ನುಂಕನ್ಮವ ನಿಮ್ಮ ಮಾತು ನಿಜ, ದೇವ್ರಂತ ನಮ್ಮ ಮನೆ ಜನ ಅವ್ರು ನಾನು ಇಷ್ಟು ಮಾಡ್ಕೊಬಿಟ್ಟೆ.
ಯಾವ ಮಗ ಹೊತ್ಕೊಂಡು ಹೋಗಲ್ಲ ನಾನು ಈಗ? ಅದೇ ಯತ್ನೆ ಮಾಡ್ತಾ ಕುಂತೀನಿ. ಏನು ಯತ್ನೆ ಮಾಡೋದು ಬೇಡ, ಹೇಳು. ನಾನೇನು ಕೇಸ್ ಹಾಕಕ್ಕೆ ಹೋಗಿದ್ದಿಲ್ಲ, ಸುಮ್ಮನೆ ಲಾಯರ್ಗೆ ಹೋಗಿದೆ ಹಿಂಗೆ ಕ್ವಾಪಕ್ಕೆ. ಆಮೇಲೆ ಬೇಡ ಅನ್ಕೊಂಡು ಸುಮ್ಮನಿದ್ದೆ. ಅಷ್ಟೊತ್ತಿಗೆ ನೋಟಿಸ್ ಬಂದ್ಬಿಟ್ಟದೆ, ನಾನು ಯಾವ ಆಸ್ತಿನೂ ಬೇಡ, ಬದುಕು ಬೇಡ ನನಗೆ ಅಂದ್ಬಿಟ್ಟು. ಹೇಳು, ಕಾಲ್ಗೆ ಬೀಳು. ನಿಮ್ಮ ಅಣ್ಣದಕ್ಕೆ ಕಾಲು ಬಿದ್ರೇನು ನೀನು ಬ ಚಿಕ್ಕೊಳ್ಳೋದಿಯಾ? ಹೆಂಗು ಚಿಕ್ಕೊಳ್ಳೆ ತಾನೇ, ಬೀಳು ನೀನು, ಸರಿಯಾ? ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಚೆನ್ನಾಗಿರವ, ನಿಷ್ಠುರ ಮಾಡ್ಕೋಬೇಡ, ಹೋಗು. ಈಗ ಜಯಣ್ಣ ಹೋಗಿರೋದು ಇನ್ಯಾಕೆ? ಅವ್ರಿಗೆ ನೋಟಿಸ್ ಕಳ್ಸೋರೆ ಅನ್ನೋ ವಿಷಯಕ್ಕೆ ಅಲ್ವಾ? ಎಲ್ಲಾರು ಇದ್ದವನಿಗೆ ಗೊತ್ತಾಗ್ಬೋದು, ಹಿಂಗೆ ನಾನು ಇರ್ತಿ ಹಿಂಗೆ ಬೇಡ ಅಂದ್ಲಂತೆ, ನಿಮ್ಮ ಆಸ್ತಿ ನೀವು ಮಡಿಕಳಿ ಅಂದ್ಲಂತೆ ಅಂತ ಅಂದಾಗ ನಾಳೆ ದಿವ್ಸಕ್ಕೆ ಬಂದರೂ ಬರ್ಬೋದು ಅವನು. ವಿಷಯ ಗೊತ್ತಾಗಿ ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದೆ, ಹೋಗು. ಇವತ್ತಿನ ಕಾಲದಲ್ಲಿ ಅನ್ನ ಉಂಡು ಮಕ್ಕಳೇ ಬದುಕಕ್ಕಿಲ್ಲ, ಇನ್ನು ವಿಷ ಕುಡ್ದೋ ಬದುಕವ. ನಿನಗೂ ಏನು ಬೇಕಾದಂಗೆ ದೇವರು ಭಗವಂತ ಕೊಟ್ಟವನೇ, ಏನು ಇಲ್ದಂಗಿಲ್ಲ ನೀನು. ಇರೋದನ್ನೇ ಉಳಿಸ್ಕೊಂಡು ಬೆಳೆಸ್ಕೊ ಹೋದ್ರೆ ಸಾಕು ನಿಮಗೆ, ಬೇಕಾದಷ್ಟು ಆಯ್ತದೆ, ಹೋಗು. ಹೆಂಗೋ ನಿಮ್ಮ ಅಣ್ಣನ ಮಕ್ಕಳು ಇಬ್ಬರು ಗಂಡು ಮಕ್ಳವ್ರೆ ಪಾಪ, ಹೆಂಗೋ ಚೆನ್ನಾಗಿರ್ಲಂತೆ ಅವ್ರುವೆ ಅಚ್ಚುಕಟ್ಟಾಗಿ. ಏನು ಎಪ್ಪತ್ತು ಎಕರೆ ಎಲ್ಲ ಇರೋದು ನಾಲ್ಕು ಎಕರೆಗೆ ನೀನು ಬೇರೆ ಕೇಸ್ ಹಾಕೊಂಡು ನಿಂತ್ಕೊಂಡು ಅವ್ರ ಮನೆ ಯಾಕೆ ಹಾಳು ಮಾಡೋದು? ಯಾಕೆ ಹಾಳು ಮಾಡಿ ಅವ್ರನ್ನ? ಅಯ್ಯೋ ಬೇಡ ಕಣತೆ, ಬೇಡ, ನೆಮ್ಮದಿನೇ ಇಲ್ದಂಗೆ ಆಗದು. ಯಾವ ಆಸ್ತಿ ಬದ್ ಕಟ್ಕೊಂಡೇನು, ಏನು ಕಟ್ಕೊಂಡೇನು ಅನ್ನಂಗೆ ಆಗದು ನನಗೆ. ಯಾವ ಆಸ್ತಿನೂ ಬೇಡ, ಬದುಕು ಬೇಡ ನನಗೆ.
ಹೋಗು ಹೋಗು, ಫೋನ್ ಗೀನ್ ಮಾಡಬೇಡ, ಹೋಗ್ಬಿಟ್ಟು ಬರೋಗು. ನಾಷ್ಟ ಪಾಷ್ಟ ಮಾಡ್ದ?
ಮಾಡೇಲ ಈ ಥರ ನಾಲ್ಕು ಬತ್ತೀನಿ ಅಂತ ತಿನ್ಬಿಟ್ಟು ಹೋಗವ. ಇಲ್ಲ ಕಣತೆ, ಹೊಟ್ಟೆ ಸಿತೆ ಇಲ್ಲ. ಹೊಟ್ಟೆ ಸಿಲ್ಲ ಹೊಟ್ಟೆ ಸಿಲ್ಲ ಅನ್ಕೊಂಡು ಸರಿಯಾಗಿ ಉಂಡಂಗೆ ತಿಂದಾಗೆ ನೋಡೋದು ಎಷ್ಟು ಕಾಯಿಲಾಗಿದೆ ಅಂತ. ಯಾಕೆ ಬೇಕಾಗಿದ್ದೀವಿ ಎಲ್ಲ ನಿನಗೆ? ಈ ಕಣೆ ಕಣವತ್ತಾಗೆ ಹೋಗು ಹೋಗು, ಓಟ್ ಬರೋಗು, ಒತ್ಲಂತೆ ಬಸ್ ಬರ್ತದ ನೋಡಿ ಈಗ. ಹನ್ನೊಂದು ಗಂಟೆ ಬಸ್ ಬರ್ತದೆ, ಹೋಗೋದ್ರಿ. ಸರಿ ಮವ ಅತ್ತೆ, ಓಟ್ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.